ಹಾಯ್, ನಮಸ್ತೆ ಎಲ್ರಿಗೂ. Welcome to Dhaatreedream. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಈಗ ನಮ್ಮ ಜಾತಕದಲ್ಲಿ ಶುಭ ಮತ್ತು ಅಶುಭ ಭಾವಗಳು ಅಥವಾ ಮನೆಗಳು ಯಾವುದು? ಇನಿಷಿಯಲಿ ನಾವು ಹನ್ನೆರಡು ಮನೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇದು ಕಾಲಪುರುಷನ ಕುಂಡಲಿ ಸ್ಟ್ಯಾಂಡರ್ಡ್ ಚಾರ್ಟ್. ಈಗ ಶುಭ ಮತ್ತು ಅಶುಭ ಭಾವಗಳನ್ನು ನೋಡುವಾಗ ಸ್ಟ್ಯಾಂಡರ್ಡ್ ಆಗಿ ತಗೊಳ್ಳೋಕ್ಕಾಗಲ್ಲ, ನಿಮ್ಮ ನಿಮ್ಮ ಲಗ್ನವನ್ನು ಬೇಸ್ ಮಾಡಿಯೇ ನೋಡ್ಕೊಳ್ಬೇಕು. ಹನ್ನೆರಡು ಮನೆಗಳಲ್ಲಿ ನಿಮ್ಮ ಲಗ್ನ ಯಾವುದೇ ಆಗಿರಲಿ, ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ, ಇದರಲ್ಲಿ ನಿಮ್ಮ ಲಗ್ನ ಯಾವುದೇ ಆಗಿರಲಿ, ಆ ಲಗ್ನದ ಮನೆಯನ್ನು ನೀವು ಯಾವಾಗಲೂ ಒಂದು ಅಂತ ಕೌಂಟ್ ಮಾಡ್ತೀರಲ್ವಾ? ಲಗ್ನದ ಮನೆ ನೀವು ಕೌಂಟ್ ಮಾಡುವಾಗ ಒಂದು ಅಂತ ಆದ್ರೆ ಅಲ್ಲಿಂದ ಯಾವಾಗಲೂ ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಭಾವಗಳು. ಅಂದ್ರೆ ನಿಮ್ಮ ಲಗ್ನದಿಂದ ಕೌಂಟ್ ಮಾಡಲಿಕ್ಕೆ ಶುರು ಮಾಡಿ ಅಲ್ಲಿಂದ ಒಂದನೇ ಮನೆ ಕೇಂದ್ರ ಸ್ಥಾನ, ನಾಲ್ಕನೇ ಮನೆ ಕೇಂದ್ರ ಸ್ಥಾನ, ಏಳನೇ ಮನೆ ಕೇಂದ್ರ ಸ್ಥಾನ, ಹತ್ತನೇ ಮನೆ ಕೇಂದ್ರ ಸ್ಥಾನ. ಒಂದು, ನಾಲ್ಕು, ಏಳು, ಹತ್ತು ನೈಸರ್ಗಿಕವಾಗಿ ಇವು ಶುಭ ಸ್ಥಾನಗಳು, ಶುಭ ಮನೆಗಳು, ಶುಭ ಭಾವಗಳು. ಈಗ ಫಾರ್ ಎಕ್ಸಾಂಪಲ್ ಸಿಂಹ ಲಗ್ನ ತಗೊಳ್ಳಿ. ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಒಂದು, ನಾಲ್ಕು, ಏಳು, ಹತ್ತು, ಈ ನಾಲ್ಕು ಮನೆಗಳು ಕೇಂದ್ರ ಸ್ಥಾನಗಳು. ಆ ನೈಸರ್ಗಿಕವಾಗಿ ಇವು ಸಹಜ ಪ್ರಕೃತಿಲಿ ನಮಗೆ ಎಲ್ಲ ಸುಖವನ್ನು ಕೊಡುವುದಕ್ಕೆ ಇರುವುದು. ಹೇಗಂದ್ರೆ ಒಂದನೇ ಮನೆ ಅಂದ್ರೆ ತನುಭಾವ, ನಮ್ಮ ದೇಹ, ನಮ್ಮ ಮೇಲೆ ನಮಗೆ ಯಾವಾಗಲೂ ಕಾಳಜಿ ಇದ್ದೇ ಇರುತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿ ಬಟ್ಟೆ ಹಾಕ್ಕೊಳ್ಬೇಕು, ನಮಗೆ ಅದ್ರ ಮೇಲೆ ಯಾವಾಗಲೂ ಕನ್ಸರ್ನ್ ಇದ್ದೇ ಇರುತ್ತೆ ಅಲ್ವಾ? ಅಯ್ಯೋ ಇವತ್ತು ಬಿಟ್ಬಿಡು, ನಾಳೆ ಮುಖ ತೊಳೆದ್ರಾಯ್ತು, ಸ್ನಾನ ಮಾಡಿದ್ರಾಯ್ತು, ಆರು ತಿಂಗಳು ಬಿಟ್ಟು ನೋಡಿದ್ರಾಯ್ತು, ಆಮೇಲೆ ನಮ್ಮ ದೇಹದ ಬಗ್ಗೆ ಯೋಚನೆ ಮಾಡೋಣ ಅಂತೀವ ನಾವು? ಇಲ್ಲ ಅಲ್ವಾ? ಯಾವಾಗಲೂ ಅಲರ್ಟ್ ಆಗಿರ್ತೀವಿ. ಹೆಲ್ತ್ ಚೆನ್ನಾಗಿರ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತ ಚೆನ್ನಾಗಿರುವ ಬಟ್ಟೆ ಹಾಕ್ಕೊಳ್ತೀವಿ, ಡೈಲಿ ಸ್ನಾನ ಮಾಡ್ತೀವಿ. ಸೊ ಇವು ನೈಸರ್ಗಿಕವಾಗಿ ನಮಗೆ ರೂಪ ಎಲ್ಲವನ್ನು ಕೊಡುತ್ತೆ, ಆದ್ದರಿಂದ ಇದು ಶುಭ ಸ್ಥಾನ. ಹಾಗೆ ನಾಲ್ಕನೇ ಮನೆ ಸುಖಭಾವ, ನಮ್ಮ ಪ್ರಾಪರ್ಟಿ, ಆಸ್ತಿ ವಿಚಾರದಲ್ಲಿರ್ಬೋದು, ತಾಯಿ ಸುಖ ಇರ್ಬೋದು, ಇರಲಿಕ್ಕೆ ಮನೆ ಇರ್ಬೋದು, ವಾಹನ ಸೌಖ್ಯ ಇರ್ಬೋದು. ಈ ಸುಖವನ್ನು ನಾವು ನಿತ್ಯ ಅನುಭವಿಸ್ತೀವಿ. ಆದ್ದರಿಂದ ಇದು ಕೂಡ ನೈಸರ್ಗಿಕವಾಗಿ ದೈನಂದಿನವಾಗಿ ಯೂಸ್ ಮಾಡುವಂಥದ್ದು ಸುಖಸ್ಥಾನ. ನೆಕ್ಸ್ಟ್ ಏಳನೇ ಮನೆ ಸ್ಪೌಸ್, ಗಂಡ ಅಥವಾ ಹೆಂಡತಿಯನ್ನು ಸೂಚಿಸುವಂಥದ್ದು. ಇದು ಸುಖಸ್ಥಾನದ ಕೆಳಗೆ ಬರುತ್ತೆ. ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ಶಿಪ್ ಇರಬಹುದು. ನೈಸರ್ಗಿಕವಾಗಿ ನಮಗೆ ಎಲ್ಲ ಅನುಭವವನ್ನು ಕೊಡುವಂಥದ್ದು ಏಳನೇ ಮನೆ, ಇದು ಶುಭ ಭಾವ. ನೆಕ್ಸ್ಟ್ ಹತ್ತನೇ ಮನೆ, ನಮಗೆ ಉದ್ಯೋಗ, ಅಧಿಕಾರ, ಯಶಸ್ಸು, ಕೀರ್ತಿ, ಇದು ಕೂಡ ಸುಖ ಕೊಡುವಂಥದ್ದು. ಹಾಗಾಗಿ ಈ ಒಂದು, ನಾಲ್ಕು, ಏಳು, ಹತ್ತು ಸಹಜವಾಗಿ ಸುಖ ಸ್ಥಾನಗಳು, ಬಹಳ ಶುಭ ಸ್ಥಾನಗಳು. ಈ ನಾಲ್ಕು ಮನೆಗಳು ಯಾವಾಗಲೂ ನಮಗೆ ಒಳ್ಳೆಯದನ್ನೇ ಕೊಡುತ್ತೆ. ಸೊ ಈ ಒಂದು, ನಾಲ್ಕು, ಏಳು, ಹತ್ತು ಇದನ್ನು ಕೇಂದ್ರ ಭಾವಗಳು ಅಂತ ಕರಿತೇವೆ. ನೆಕ್ಸ್ಟ್ ತ್ರಿಕೋನ ಭಾವಗಳು ಒಂದು, ಐದು, ಒಂಬತ್ತು. ಒಂದು ಕೇಂದ್ರದಲ್ಲಿಯೂ ಬಂತು, ತ್ರಿಕೋನದಲ್ಲಿಯೂ ಬಂತು. ಸೊ ಒಂದು ಕಾಮನ್ ಆಗಿರುತ್ತೆ, ಒಂದು ಕೇಂದ್ರ ಸ್ಥಾನವೂ ಆಗುತ್ತೆ, ತ್ರಿಕೋನ ಸ್ಥಾನವೂ ಆಗುತ್ತೆ.
ಐದು ಅನ್ನುವುದು ಸಂತಾನ ಸ್ಥಾನ ಮತ್ತು ಪೂರ್ವ ಪುಣ್ಯ, ಹಿಂದಿನ ಜನ್ಮದಲ್ಲಿ ನಾವು ಮಾಡಿರುವಂಥ ಪಾಪ ಪುಣ್ಯ ಅದನ್ನು ನಮಗೆ ಈ ಜನ್ಮಕ್ಕೆ ಕೊಡುತ್ತೆ. ಆದ್ದರಿಂದ ಇದು ಸಹ ಮುಖ್ಯವಾಗಿ ಶುಭ ಸ್ಥಾನ ಆಗುತ್ತೆ. ನೆಕ್ಸ್ಟು ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಪಿತೃಸ್ಥಾನ, ಲಾಂಗ್ ಜರ್ನಿ. ಈ ಜನ್ಮದಲ್ಲಿ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿ ಎಷ್ಟು ಪುಣ್ಯ ಸಂಪಾದನೆ ಮಾಡ್ತೀವಿ, ಪೂಜೆ ಪುರಸ್ಕಾರ ಧರ್ಮ ಈ ವಿಚಾರಗಳನ್ನು ತೋರಿಸುತ್ತೆ. ಹಾಗಾಗಿ ಒಂದು ಐದು ಒಂಬತ್ತು ಬಹಳ ಒಳ್ಳೆಯ ಭಾವಗಳು, ಒಳ್ಳೆಯ ಫಲವನ್ನು ಕೊಡುವಂಥದ್ದು. ಈಗ ಎರಡು ಮೂರು ಹನ್ನೊಂದು ಉಪಚಯ ಭಾವಗಳು. ಇದು ಕಂಪ್ಲೀಟ್ ಆಗಿ ಕೆಟ್ಟ ಭಾವವೂ ಅಲ್ಲ, ಕಂಪ್ಲೀಟ್ ಆಗಿ ಒಳ್ಳೆ ಭಾವವೂ ಅಲ್ಲ. ಇದರಲ್ಲಿ ಸ್ವಲ್ಪ ಒಳ್ಳೆಯದು ಸ್ವಲ್ಪ ಕೆಟ್ಟದು ಎರಡು ಬರುತ್ತೆ. ಯಾಕಿದು ಉಪಚಯ ಭಾವ ಅಂದರೆ, ಯಾಕಿದು ಒಳ್ಳೆಯದು ಅಲ್ಲ ಕೆಟ್ಟದು ಅಲ್ಲ ಅಂತೀವಿ ಅಂದರೆ, ಈ ಎರಡು ಮೂರು ಹನ್ನೊಂದು ಇದೆ ಅಲ್ವಾ, ಇದಕ್ಕೆ ನಮ್ಮ ಪರಿಶ್ರಮ ಬೇಕು, ನಮ್ಮ ಸ್ವಂತ ಪ್ರಯತ್ನದಿಂದ ಮಾಡುವಂಥದ್ದು, ಮ್ಯಾಕ್ಸಿಮಮ್ ಎಫರ್ಟ್ ಹಾಕಬೇಕು. ಈಗ ತ್ರಿಕೋನ ಭಾವ ಇದೆ ಅಲ್ವಾ, ಒಂದು ಐದು ಒಂಬತ್ತು ಒಂಥರ ಲಕ್, ನೈನ್ತ್ ಹೌಸ್ ಭಾಗ್ಯಭಾವ ಲಕ್, ಫಿಫ್ತ್ ಹೌಸ್ ಪೂರ್ವ ಪುಣ್ಯ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಸ್ಥಾನಗಳು. ಇವು ನೈಸರ್ಗಿಕವಾಗಿ ನಮಗೆ ಎಲ್ಲ ಸುಖವನ್ನು ಕೊಡುವಂಥದ್ದು. ಆದರೆ ಈ ಉಪಚಯ ಭಾವ ಎರಡು ಮೂರು ಹನ್ನೊಂದು ಸೆಕೆಂಡ್ ಹೌಸ್ ಧನಭಾವ, ಹಣ. ಹಣ ಬೇಕಂದ್ರೆ ನಾವು ಕಷ್ಟಪಡಲೇಬೇಕು. ಸೆಕೆಂಡ್ ಹೌಸಲ್ಲಿ ಫ್ಯಾಮಿಲಿ, ಫ್ಯಾಮಿಲಿ ಬೇಕಂದ್ರೆ ನೀವು ಅಡ್ಜಸ್ಟ್ ಮಾಡಿಕೊಂಡು ಅನುಸರಿಸ್ಕೊಂಡು ಹೋದರೆ ಎಲ್ಲರೂ ನಿಮ್ಮ ಜೊತೆಗೆ ಇರ್ತಾರೆ. ನಿಮ್ಮ ಸ್ವಭಾವವನ್ನು ನೀವು ಸರಿಪಡಿಸ್ಕೊಂಡು, ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು, ಬೇರೆಯವರನ್ನು ಅರ್ಥ ಮಾಡಿಕೊಂಡು ಸಹಿಸ್ಕೊಂಡು ಹೋದರೆ ಮಾತ್ರ ಎಲ್ಲರೂ ನಿಮ್ಮ ಜೊತೆಗೆ ಇರ್ತಾರೆ, ನಿಮ್ಮ ಫ್ಯಾಮಿಲಿಯವರು. ಹಾಗಾಗಿ ಇದು ನಿಮ್ಮ ಪ್ರಯತ್ನದ ಮೇಲೆ ನಿಂತಿದೆ. ಹಾಗೆ ಮೂರನೇ ಮನೆ ಶ್ರಮಭಾವ, ಪರಾಕ್ರಮದ ಮನೆ. ಅಂದರೆ ಹೊಸದಾಗಿ ಏನು ಮಾಡಬೇಕು, ನಿಮ್ಮ ತಲೆ ಓಡಿಸಿ ನೀವು ಕಷ್ಟಪಟ್ಟು ಮುಂದೆ ಹೋದರೆ ಮಾತ್ರ ನಿಮಗೆ ಫಲ ಸಿಗುವುದು. ಮತ್ತು ಸ್ಮಾಲ್ ಜರ್ನಿ, ಸುತ್ತಮುತ್ತ ತಿರುಗಾಡಿ ಕಷ್ಟಪಟ್ಟು ಮಾಡಿದರೆ ಮಾತ್ರ ಮೂರನೇ ಮನೆ ಫಲ ಸಿಗುವುದು. ಇದು ಪರಾಕ್ರಮದ ಮನೆ, ಆದ್ದರಿಂದ ನೀವು ನಿಮ್ಮ ಶ್ರಮ ಹಾಕಲೇಬೇಕು, ನಿಮ್ಮ ಬ್ರೈನ್ನ ನೀವು ಯೂಸ್ ಮಾಡಲೇಬೇಕು. ಹಾಗೆ ಲೆವೆಂತ್ ಹೌಸ್ ಲಾಭ ಭಾವ. ಲಾಭ ಬರಬೇಕಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ದುಡಿದ್ರೇನೆ ಲಾಭ ಬರುವುದು, ಸುಮ್ಮ ಸುಮ್ಮನೆ ಲಾಭ ಬಂದ್ಬಿಡುವುದಿಲ್ಲ. ಈ ಲಾಭ ತಗೊಳ್ಬೇಕಂದ್ರೆ ಸ್ವಂತ ಪ್ರಯತ್ನ ಮಾಡಲೇಬೇಕು, ಶ್ರಮ ಪಡಲೇಬೇಕು. ಹಾಗಾಗಿ ಎರಡು ಮೂರು ಹನ್ನೊಂದು ಉಪಚಯ ಭಾವಗಳು ಕೆಟ್ಟದ್ದು ಹೌದು, ಒಳ್ಳೆಯದು ಹೌದು. ಈಗ ಲಾಸ್ಟ್ ಕಷ್ಟದ ಭಾವಗಳು, ದುಸ್ಥಾನಗಳು, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ನಾನಿಲ್ಲಿ ಸಿಂಹ ಲಗ್ನ ತಗೊಂಡಿದ್ದೀನಿ, ನೀವು ನಿಮ್ಮ ಲಗ್ನದಿಂದನೇ ತಗೊಳ್ಳಿ. ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಈ ಮನೆಗಳು ಹೆಚ್ಚಾಗಿ ನಮಗೆ ಕಷ್ಟಗಳನ್ನೇ ಕೊಡುವಂಥ ಮನೆಗಳಾದ್ರಿಂದ ಇದನ್ನು ನಾವು ದುಸ್ಥಾನಗಳು ಅಂತ ಕರಿತೀವಿ. ಆರನೇ ಮನೆ ಸಾಲ ಕೊಡುತ್ತೆ, ಶತ್ರುಬಾಧೆ ಕೊಡುತ್ತೆ, ರೋಗ ಕೊಡುತ್ತೆ, ಈ ತರಹ ಸಮಸ್ಯೆಗಳನ್ನು ಕೊಡುತ್ತೆ. ಎಂಟನೇ ಮನೆ ಸಡನ್ ಆಕಸ್ಮಿಕ ತೊಂದರೆಗಳನ್ನು ಉಂಟು ಮಾಡುವಂಥದ್ದು, ಆಕ್ಸಿಡೆಂಟ್ ಆಗುವಂಥದ್ದು, ಹಿಡನ್ ಡಿಸೀಸ್ ತೋರಿಸುತ್ತೆ. ಹನ್ನೆರಡನೇ ಮನೆ ವ್ಯಯಭಾವ, ಖರ್ಚುಗಳನ್ನು ಕೊಡುತ್ತೆ, ಹಾಸ್ಪಿಟಲ್ ಖರ್ಚು, ಜೈಲುವಾಸವನ್ನು ತೋರಿಸುತ್ತೆ, ಹೊರದೇಶ ಪ್ರಯಾಣವನ್ನು ಸೂಚಿಸುತ್ತೆ. ಅಂದರೆ ನಮ್ಮವರಿಂದ ನಮ್ಮನ್ನು ದೂರ ಮಾಡುವಂಥದ್ದು ಅಲ್ವಾ. ಹೀಗಾಗಿ ಈ ಮೂರು ಮನೆಗಳು ಆರು ಎಂಟು ಹನ್ನೆರಡು ದುಸ್ಥಾನಗಳು ಹೆಚ್ಚಾಗಿ ಕೆಟ್ಟದನ್ನೇ ಕೊಡುತ್ತೆ.
ಈಗ ಗೊತ್ತಾಯ್ತಲ್ವಾ ಯಾವುದು ಒಳ್ಳೆ ಮನೆಗಳು? ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಭಾವಗಳು, ಒಂದು, ಐದು, ಒಂಬತ್ತು ತ್ರಿಕೋನ ಭಾವಗಳು, ಹಾಗೆ ಎರಡು, ಮೂರು, ಹನ್ನೊಂದು ಉಪಚಯ ಭಾವಗಳು. ಫಿಫ್ಟಿ ಫಿಫ್ಟಿ, ಅರ್ಧ ಒಳ್ಳೆಯದು ಅರ್ಧ ಕೆಟ್ಟದು, ನಮ್ಮ ಸ್ವಪ್ರಯತ್ನದಿಂದ ಬರುವಂಥದ್ದು. ಹಾಗೂ ಆರು, ಎಂಟು, ಹನ್ನೆರಡು ದುಸ್ಥಾನಗಳು, ಹೆಚ್ಚಾಗಿ ಕೆಟ್ಟದನ್ನೇ ಕೊಡುತ್ತೆ. ಸೊ ಇದಿಷ್ಟನ್ನು ಚೆನ್ನಾಗಿ ನೆನ್ಪಿಟ್ಕೊಂಡಿರಿ. ಈಗ ನೀವು ಇದೆಲ್ಲ ಬೇಸಿಕ್ ಎಲ್ಲ ತಿಳ್ಕೊಂಡಾದ್ಮೇಲೆ ಮುಂದೆ ಎರಡನೇ ಮನೆ, ಎರಡನೇ ಭಾವದ ಫಲ ನೋಡಬೇಕು ನಿಮ್ಮ ಜಾತಕದಲ್ಲಿ ಅನ್ಕೊಳ್ಳಿ. ಈಗ ನಾನು ಒಂದು ಪಾಯಿಂಟ್ ಹೇಳ್ತೇನೆ. ಧನಾಧಿಪತಿ ಕೇಂದ್ರದಲ್ಲಿದ್ದು ಅಂದ್ರೆ ಧನಾಧಿಪತಿ ಧನಭಾವ ಅಂದ್ರೆ ಎರಡನೇ ಮನೆ, ಎರಡನೇ ಮನೆಯ ಅಧಿಪತಿ ಕೇಂದ್ರದಲ್ಲಿದ್ದು, ಎರಡನೇ ಮನೆಯ ಅಧಿಪತಿ ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಕೂಡ ಆಗಿರ್ಬೋದು, ಅದು ಕೇಂದ್ರದಲ್ಲಿದ್ದು, ಕೇಂದ್ರ ಅಂದ್ರೆ ಒಂದು ಅಥವಾ ನಾಲ್ಕು ಅಥವಾ ಏಳು ಅಥವಾ ಹತ್ತು ಆ ಮನೆಯಲ್ಲಿದ್ದು, ಲಾಭಾಧಿಪತಿ ತ್ರಿಕೋನದಲ್ಲಿದ್ದು, ಲಾಭಾಧಿಪತಿ ಅಂದ್ರೆ ಲಾಭಭಾವ ಹನ್ನೊಂದನೇ ಮನೆ, ಹನ್ನೊಂದನೇ ಮನೆಯ ಅಧಿಪತಿ ತ್ರಿಕೋನದಲ್ಲಿ ಒಂದು ಅಥವಾ ಐದು ಅಥವಾ ಒಂಬತ್ತನೇ ಮನೆಯಲ್ಲಿದ್ದು, ಗುರು ಮತ್ತೆ ಶುಕ್ರರ ದೃಷ್ಟಿ ಇದ್ರೆ ಆಗ ಅವರು ತುಂಬಾ ಧನವಂತರಾಗಿರ್ತಾರೆ, ತುಂಬಾ ಶ್ರೀಮಂತರಾಗಿರ್ತಾರೆ. ಕೇಂದ್ರ ಸ್ಥಾನ ಮತ್ತೆ ತ್ರಿಕೋನ ಸ್ಥಾನಗಳು ತುಂಬಾ ಶುಭ ಭಾವಗಳು. ಅಥವಾ ನಿಮ್ಮ ಜಾತಕದಲ್ಲಿ ಧನಾಧಿಪತಿ ಅಂದ್ರೆ ಎರಡನೇ ಮನೆಯ ಅಧಿಪತಿ ಆರಲ್ಲಿ ಅಥವಾ ಎಂಟರಲ್ಲಿ ಅಥವಾ ಹನ್ನೆರಡನೇ ಮನೆಯಲ್ಲಿ ಇದ್ರೆ ಅವರಿಗೆ ಧನ ಹಾನಿಯಾಗುವುದು. ಯಾಕೆ ಹೇಳಿ? ಆರು, ಎಂಟು, ಹನ್ನೆರಡು ದುಸ್ಥಾನ, ಕೆಟ್ಟ ಮನೆಗಳು, ಕೆಟ್ಟ ಭಾವಗಳು. ಇದು ನಾನು ಜಸ್ಟ್ ಒಂದು ಪಾಯಿಂಟ್ ತಗೊಂಡು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಮುಂದಿನ ವಿಡಿಯೋಗಳಲ್ಲಿ ಪ್ರಾಕ್ಟಿಕಲ್ ಆಗಿ ತೋರಿಸಿದಾಗ, ಒಂದು ಸ್ಯಾಂಪಲ್ ಜಾತಕ ಯೂಸ್ ಮಾಡಿ ತೋರಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಓಕೆ, ಇದಿಷ್ಟು ಇವತ್ತಿನ ಸಂಚಿಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಮುಂದಿನ ಸಂಡೇ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.